ಗೌರವಾನ್ವಿತ ಅತಿಥಿಗಳೇ, ಶಿಕ್ಷಕರೇ ಮತ್ತು ಪ್ರಿಯ ವಿದ್ಯಾರ್ಥಿಗಳೇ, ಇಂದು ನಾನು ಮಾತನಾಡಲಿರುವ ವಿಷಯ ವಿಶ್ವ ಪರಿಸರ ದಿನ, ಅಂದರೆ ವರ್ಲ್ಡ್ ಎನ್ವಿರಾನ್ಮೆಂಟ್ ಡೇ. ಪ್ರತಿಯೊಂದು ವರ್ಷದ ಜೂನ್ ಐದರಂದು ನಾವು ವಿಶ್ವ ಪರಿಸರ ದಿನವನ್ನು ಆಚರಿಸುತ್ತೇವೆ. ಇದನ್ನು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಸ್ಟಾಕ್ ಹೋಮ್ನಲ್ಲಿ ನಡೆದ ಮೊದಲ ಪರಿಸರ ಕುರಿತ ವಿಶ್ವ ಸಮ್ಮೇಳನದ ನಂತರದಿಂದ ಆಚರಿಸಲಾಗುತ್ತಿದೆ. ಈ ದಿನದ ಉದ್ದೇಶವೆಂದರೆ ಪರಿಸರ ಸಂರಕ್ಷಣೆಯ ಮಹತ್ವವನ್ನು ಅರಿವು ಮಾಡಿಸುವುದು. ಪರಿಸರ ಅಂದರೆ ನಮ್ಮ ಸುತ್ತಲಿರುವ ವಾತಾವರಣ, ಹವಾಮಾನ, ಮರಗಳು, ನದಿಗಳು, ಪ್ರಾಣಿಗಳು ಮತ್ತು ಪಕ್ಷಿಗಳು, ನಾವು ಉಸಿರಾಡುವ ಗಾಳಿ, ಕುಡಿಯುವ ನೀರು, ತಿನ್ನುವ ಆಹಾರ ಎಲ್ಲವೂ ಪರಿಸರದ ಕೊಡುಗೆ. ಅಲ್ಲದೆ ಪರಿಸರ ನಮ್ಮ ಜೀವನ ಶಕ್ತಿಯ ಮೂಲ. ನಾವು ಪ್ರಕೃತಿಯೊಂದಿಗೆ ಸಮನ್ವಯವಾಗಿಯೇ ಬದುಕಬೇಕು. ಆದರೆ ಇತ್ತೀಚಿನ ದಿನಗಳಲ್ಲಿ ನಾವು ಪ್ರಕೃತಿಗೆ ಹೊರೆ ಹಾಕುತ್ತಿದ್ದೇವೆ. ಮರಗಳನ್ನು ಕಡಿದು ಅರಣ್ಯ ನಾಶ ಮಾಡುತ್ತಿದ್ದೇವೆ. ನದಿಗಳನ್ನು ಮಾಲಿನ್ಯಗೊಳಿಸುತ್ತಿದ್ದೇವೆ. ಗಾಳಿಯನ್ನು ವಿಷಗೊಳಿಸುತ್ತಿದ್ದೇವೆ. ಪ್ರತಿಯೊಂದು ವರ್ಷಕ್ಕೂ ವಿಶಿಷ್ಟವಾದ ವಿಷಯವಿರುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ವಿಶ್ವ ಪರಿಸರ ದಿನದ ವಿಷಯ Land Restoration, Desertification and Drought Resilience, ಅರ್ಥಾತ್ ಭೂ ಪರಿಹಾರ, ವಿಕಾಸಶೀಲ ಮರಳು ಭೂಮಿ ಬಿಕ್ಕಟ್ಟಿನ ನಿರೋಧ ಶಕ್ತಿ. ಇದು ನಮಗೆ ನೆನಪಿಸುತ್ತದೆ ಏನೆಂದರೆ ಭೂಮಿಯ ಮೇಲೆ ನಮ್ಮ ಜವಾಬ್ದಾರಿ ಇದೆ ಎಂದು. ನಮ್ಮ ಆರ್ಥಿಕ ಚಟುವಟಿಕೆಗಳ ಪರಿಣಾಮವಾಗಿ ಅನೇಕ ಪ್ರದೇಶಗಳು ಮರಳು ಪ್ರದೇಶಗಳಾಗಿ ಮಾರ್ಪಟ್ಟಿವೆ. ನಾವು ಮರಗಳನ್ನು ನೆಟ್ಟು ಮಣ್ಣು ಸವಕಳಿ ತಪ್ಪಿಸೋಣ, ಭೂಮಿಯ ಜೀವಶಕ್ತಿ ಉಳಿಸೋಣ. ಪರಿಸರಕ್ಕೆ ಎದುರಾಗುತ್ತಿರುವ ಬಿಕ್ಕಟ್ಟುಗಳ ಬಗ್ಗೆ ಹೇಳುವುದಾದರೆ, ಕಾರು ಬಸ್ಸುಗಳಿಂದ ಹೊರಬರುವ ಹೊಗೆ ಗಾಳಿ ಮಾಲಿನ್ಯಗೊಳಿಸುತ್ತದೆ. ಕೈಗಾರಿಕಾ ತ್ಯಾಜ್ಯಗಳು ನದಿಗಳಿಗೆ ಬಿಡಲಾಗುತ್ತಿದೆ. ಇದರಿಂದ ನೀರಿನ ಮಾಲಿನ್ಯ ಉಂಟಾಗುತ್ತಿದೆ. ಮರ ಕಡಿತದಿಂದ ವನ್ಯಜೀವಿಗಳ ನೆಲೆ ನಾಶ, ಅರಣ್ಯ ನಾಶವಾಗುತ್ತಿದೆ. ನಾಶವಾಗದ ಪ್ಲಾಸ್ಟಿಕ್ ಪೃಥ್ವಿಯನ್ನು ನಾಶ ಮಾಡುತ್ತಿದೆ. ಇದು ಪ್ಲಾಸ್ಟಿಕ್ ಮಲಿನತೆಗೆ ಕಾರಣವಾಗುತ್ತಿದೆ. ಹವಾಮಾನ ಬದಲಾವಣೆಯಿಂದ ಗ್ಲೋಬಲ್ ವಾರ್ಮಿಂಗ್, ಹಿಮಪರ್ವತದ ಹಿಮ ಕರಗುತ್ತಿದೆ.
ಪರಿಸರ ಸಂರಕ್ಷಣೆಗೆ ನಾವು ಮಾಡಬಹುದಾದ ಕೆಲವು ಚಿಕ್ಕ ಕೆಲಸಗಳು ಯಾವುವೆಂದರೆ, ಪ್ಲಾಸ್ಟಿಕ್ ಉಪಯೋಗ ಕಡಿಮೆ ಮಾಡೋಣ, ಮರ ನೆಡುವ ಅಭಿಯಾನದಲ್ಲಿ ಭಾಗವಹಿಸೋಣ, ಮಳೆ ನೀರು ಸಂಗ್ರಹಿಸೋಣ, ಸೈಕಲ್ ಅಥವಾ ಸಾರ್ವಜನಿಕ ಸಾರಿಗೆ ಬಳಸೋಣ, ವಿದ್ಯುತ್ ಮತ್ತು ನೀರಿನ ಖರ್ಚು ಕಡಿಮೆ ಮಾಡೋಣ. ಪರಿಸರ ನಮ್ಮ ತಾಯಿಯಂತೆ, ಅದನ್ನು ಸಂರಕ್ಷಿಸುವ ಹೊಣೆ ನಮ್ಮದು. ಮಕ್ಕಳು, ಹಿರಿಯರು ಎಲ್ಲರೂ ಒಂದಾಗಿ ಕೆಲಸ ಮಾಡಿದರೆ ಮಾತ್ರ ನಾಳೆಯ ಪರಿಸರ ಸುರಕ್ಷಿತವಾಗಿರುತ್ತದೆ. ಇದು ನಮ್ಮೆಲ್ಲರ ಹೊಣೆಗಾರಿಕೆ. ಪರಿಸರ ಉಳಿದರೆ ಮಾತ್ರ ಜೀವನ ಉಳಿಯುತ್ತದೆ. ಪ್ರಕೃತಿಗೆ ಸಮರ್ಪಿತ ಮನಸ್ಸಿನಿಂದ ಜೀವನ ಸಾಗಿಸೋಣ. ಅಂತಿಮವಾಗಿ ನಾನು ನಿಮಗೆ ಒಂದು ವಿನಂತಿ ಮಾಡುತ್ತೇನೆ. ಪ್ರಕೃತಿಯನ್ನು ಪ್ರೀತಿಸಿ, ಮರಗಳನ್ನು ರಕ್ಷಿಸಿ, ಪ್ಲಾಸ್ಟಿಕ್ ನಿಲ್ಲಿಸಿ, ನದಿಗಳನ್ನು ಶುದ್ಧಪಡಿಸಿ. ಪರಿಸರ ಉಳಿಸುವುದು ಭವಿಷ್ಯ ಉಳಿಸುವುದಾಗಿದೆ. ಧನ್ಯವಾದಗಳು.